ಇವತ್ತು ಸುಮಾರು 1 ಲಕ್ಷಕ್ಕೂ ಹೆಚ್ಚು ರೂಗಳ ಮೀನುಗಾರರ ಸವಲತ್ತುಗಳನ್ನು, ಸಲಕರಣೆಗಳನ್ನು ವಿತರಣೆಯನ್ನು ಮಾಡ್ತಾಯಿದ್ದು, ತೆಪ್ಪ, ದೋಣಿ, ಹುಟ್ಟು ಮತ್ತು ಬಲೆ, ಲೈಫ್ ಜಾಕೆಟ್ ಇವುಗಳನ್ನು ಕೊಡ್ತಾ ಇದ್ದೇವೆ. ಇದರ ಜೊತೆ ಅವರು ಇನ್ನೂ ಅವರ ಹಣವನ್ನು ಕ್ರೋಢೀಕರಿಸಿ ಉತ್ತಮವಾದಂಥ ಬೋಟ್ಗಳನ್ನು, ಸಲಕರಣೆಗಳನ್ನು ತೆಗೆದುಕೊಂಡಿದ್ದಾರೆ. ಇದನ್ನು ಪಡೆದಂಥ ಯಾರು ಮೀನುಗಾರರಿದ್ದಾರೆ ಅವರು ಅದರಲ್ಲಿ ಬಂದ ಆದಾಯದಲ್ಲಿ ಅವರ ಕುಟುಂಬವನ್ನು ಚೆನ್ನಾಗಿ ನಡೆಸ್ಕೊಂಡು ಅವರ ಮಕ್ಕಳುಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಲಿ ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿ ಫಲಾನುಭವಿಗಳಿಗೆ ಕರೆಸಿಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಬಹುಶಃ ಮೀನುಗಾರರಿಗೆ ಕೇವಲ ಬೋಟು, ಹುಟ್ಟು, ಬಲೆ ಮಾತ್ರ ವಿತರಣೆ ಮಾಡ್ತಾಯಿದ್ರು. ನಮ್ಮ ಸರ್ಕಾರ ಬಂದ ಮೇಲೆ ವೈಯಕ್ತಿಕವಾಗಿ ನನ್ನ ಮನವಿ ಮೇರೆಗೆ ಇವತ್ತು ಇಡೀ ರಾಜ್ಯದಾದ್ಯಂತ ಮೀನುಗಾರರಿಗೆ ಲೈಫ್ ಜಾಕೆಟ್ನ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂತೋಷದ ವಿಚಾರ. ಯಾಕೆಂದರೆ ನಾನು ಈಗ ಗೆದ್ದು ವಸ್ತ್ರದಲ್ಲಿ ಸವಲತ್ತು ವಿತರಣೆ ಹೋದಂಥ ಸಂದರ್ಭದಲ್ಲಿ ಯೋಚನೆ ಮಾಡಿದೆ, ಇಷ್ಟೆಲ್ಲ ಸವಲತ್ತು ಕೊಡ್ತೇವೆ, ಆದರೆ ಆ ಮೀನುಗಾರರು, ಶೋಷಿತ ವರ್ಗ, ಬಡವರು, ಅವರ ಜೀವಕ್ಕೆ ಏನು ಸೇಫ್ಟಿ ಅಂತ ಕೇಳಿದೆ, ಏನೂ ಇಲ್ಲ ಅಂತ ಅವತ್ತಿನ ಮೀನುಗಾರ ಸಂಘದವರೆಲ್ಲ ಹೇಳಿದರು. ಆಗ ಲೈಫ್ ಜಾಕೆಟ್ ಕೊಡೋ ವ್ಯವಸ್ಥೆ ಮಾಡಿದ್ವಿ. ಯಾಕೆಂದರೆ ಇವತ್ತು ನೋಡಿ, ರೈತ ಹೇಗೆ ನಮ್ಮ ಜನರ ಹೊಟ್ಟೆ ತುಂಬಿಸ್ತಾನೋ ನಮ್ಮ ದೇಶದಲ್ಲಿ, ಅದೇ ರೀತಿ ಯಾರು ಅವರವರ ಊಟಕ್ಕೆ ಅವರವ್ರ ಊಟ ಮಾಡ್ತಾರೆ, ಹಾಗೆ ಮೀನುಗಾರರು ಮೀನು ಹಿಡಿದು ಮೀನನ್ನು ಮಾರೋದ್ರ ಮುಖಾಂತರ ಅವರೂ ಸಹ ಜನರ ಹೊಟ್ಟೆ ತುಂಬಿಸುವ ಕೆಲಸವನ್ನು ಮಾಡ್ತಾರೆ. ಆದರೆ ಸಾರ್ವಜನಿಕರ, ಜನಗಳ ಹೊಟ್ಟೆ ತುಂಬಿಸುವ ಮೀನುಗಾರರ ಜೀವ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಹೊಣೆ ಅಂತೇಳಿ ಆ ಒಂದು ಲೈಫ್ ಜಾಕೆಟ್ನ ಕೊಡೋ ವ್ಯವಸ್ಥೆ ಮಾಡಿದ್ದೇವೆ. ಮತ್ತೊಮ್ಮೆ ಎಲ್ಲ ಮೀನುಗಾರರಿಗೆ ನಾನು ನಮ್ಮ ಸರ್ಕಾರದ ಪರವಾಗಿ ಹೇಳೋದೇನು ಅಂತೇಳಿದರೆ, ನಿಮಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾ ಇರ್ತಕ್ಕಂಥದ್ದು, ಇದರ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಕುಟುಂಬವನ್ನು ಸದೃಢಗೊಳಿಸ್ಕೊಳ್ಳಿ, ಸಮಾಜಕ್ಕೂ ಒಳ್ಳೆಯವರಾಗ್ರಿ, ನಿಮ್ಮ ಮಕ್ಕಳಿಗೂ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿ ಸಮಾಜದ ಮುನ್ನೆಲೆಗೆ ಬರಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ನಮಸ್ಕಾರ.
ಮೀನುಗಾರಿಕೆ ಇಲಾಖೆ ವತಿಯಿಂದ ಈ ದಿನ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರ ಉಪಸ್ಥಿತಿಯಲ್ಲಿ ಮೀನುಗಾರರಿಗೆ ಬೋಟ್, ಬಲೆ ಮತ್ತು ಲೈಫ್ ಜಾಕೆಟ್ನ ವಿತರಣೆ ಮಾಡಲಾಗಿದೆ. ಇದು ಇವಾಗ ರಾಜ್ಯ ವಲಯ ಯೋಜನೆಯಿಂದ ನಾವು ಹೆಚ್ಚು ಕಡಿಮೆ ಒಂದು 10 ಜನ ಬೆನಿಫಿಷರೀಸಿಗೆ ಬಲೆ, ಬೋಟ್ ಮತ್ತು ಲೈಫ್ ಜಾಕೆಟ್ನ ಕೊಡ್ತಾ ಇದ್ದೀವಿ. ಇನ್ನು ಈಗ ಜಿಲ್ಲಾ ವಲಯ ಯೋಜನೆಯ ಪರಿಕರಗಳನ್ನ ನಾವಿನ್ನೂ ಪ್ರೊಕ್ಯೂರ್ ಮಾಡಬೇಕಾಗಿದೆ. ಅನಂತರ ಮತ್ತೆ ಶಾಸಕರ ಅನುಮತಿ ಮೇರೆಗೆ ಬೆನಿಫಿಷರೀಸ್ನೆಲ್ಲ ಸೇರಿಸಿ ಮತ್ತೆ ಇದೇ ಪರಿಕರಗಳನ್ನ ಅವರಿಗೆ ಅನುಕೂಲ ಆಗಂತ ವಿತರಣೆ ಮಾಡ್ತೀವಿ.
ತುಂಬ ಗುಣಮಟ್ಟದಲ್ಲಿ ಇಲ್ಲ ಅಂತ ಒಂದು ಆರೋಪ ಇದೆ ಮೇಡಮ್.
ಇಲ್ಲ, ಇದೀಗ ಅವರಿಗೆ ಅವ್ರನ್ನ ಕೇಳೇ ನಾವು ಅವ್ರ ಸ್ಪೆಸಿಫಿಕೇಷನ್ಸ್ ಅಂದರೆ ಯಾವ ಸೈಜ್ ನೆಟ್ ಬೇಕು, ಏನು ಬೇಕು ಅಂತ ಕೇಳಿಬಿಟ್ಟೆ ತರಿಸಿದ್ದೀವಿ. ಇನ್ನೂ ಅವ್ರಿಗೆ ಕ್ವಾಲಿಟಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ನಾವು ಅದನ್ನು ರೀಪ್ಲೇಸ್ ಮಾಡಿಸ್ಕೊಡ್ತೀವಿ.
Isiri Today, voice of democracy.